ನಮಸ್ಕಾರ ವಿದ್ಯಾರ್ಥಿಗಳೇ, ನನ್ನ ಈ ದಿನದ ತರಗತಿಗೆ ತಮಗೆಲ್ಲ ಆತ್ಮೀಯ ಸ್ವಾಗತ. ಈ ವಿಡಿಯೋದಲ್ಲಿ ಪ್ರಥಮ ಪಿ ಯು ಸಿಯ ಏಳನೆಯ ಪದ್ಯಪಾಠವಾದಂತಹ ಅಖಂಡ ಕರ್ನಾಟಕ ಪದ್ಯದ ಬಗ್ಗೆ ತಿಳಿದುಕೊಳ್ಳೋಣ. ಪದ್ಯವನ್ನು ರಚನೆ ಮಾಡಿರುವಂತಹ ಕವಿ ನಮ್ಮ ರಾಷ್ಟ್ರಕವಿ, ಕನ್ನಡಕ್ಕೆ ಮೊದಲ ಜ್ಞಾನಪೀಠ ಪ್ರಶಸ್ತಿಯನ್ನು ತಂದುಕೊಟ್ಟಂತಹ ಕುವೆಂಪು. ಪದ್ಯಭಾಗದಲ್ಲಿ ಪದ್ಯಕ್ಕೆ ಬೇಕಾದಂತಹ ಪೂರ್ವ ತಯಾರಿ ಅಂದರೆ ಇಂಟ್ರಡಕ್ಷನ್ ಹಾಗೂ ಪದ್ಯವನ್ನು ರಚನೆ ಮಾಡಿರುವ ಕವಿಯ ಪರಿಚಯದೊಂದಿಗೆ ಪದ್ಯದಲ್ಲಿ ಬಂದಿರುವಂತಹ ಹೊಸ ಪದಗಳ ಅರ್ಥವನ್ನು ತಿಳಿದುಕೊಳ್ಳುತ್ತಾ ಪದ್ಯವನ್ನು ಓದುವುದರ ಮೂಲಕ ಸಾರಾಂಶವನ್ನು ಕೂಡ ತಿಳಿಯೋಣ. ಪ್ರಜಾಪ್ರಭುತ್ವದ ಸಂದರ್ಭದಲ್ಲಿ ಸಾಂಸ್ಕೃತಿಕ ಆತ್ಮಚೈತನ್ಯ ಬಹುಮುಖ್ಯ. ಪ್ರಭುತ್ವ ಸಾಂಸ್ಕೃತಿಕ ಲೋಕ ಲೋಕಕ್ಕೆ ವಿನೀತವಾಗಿರಬೇಕು. ಪ್ರತಿಯೊಬ್ಬ ಕನ್ನಡಿಗನಲ್ಲೂ ಕನ್ನಡ ಕಾವ್ಯ ಪರಂಪರೆಯ ಸಂಪನ್ನತೆ ಸೂಕ್ಷ್ಮವಾಗಿ ಅಡಕವಾಗಿರುತ್ತದೆ. ಆಳುವವರ ಅಹಮಿಕೆಯನ್ನು ಪ್ರತಿರೋಧಿಸುವ ಸಂಕಲ್ಪ ಎಲ್ಲರಲ್ಲೂ ಕೂಡ ಒಡಮೂಡಬೇಕು. ಇಲ್ಲಿ ಪ್ರಜಾಪ್ರಭುತ್ವ ಎಂದರೆ ಪ್ರಜೆಗಳಿಂದ ಪ್ರಜೆಗಳಿಗಾಗಿ ಪ್ರಜೆಗಳಿಗೋಸ್ಕರ ರಚನೆಯ ಮಾಡಿರುವಂತಹ ಸರ್ಕಾರದಲ್ಲಿ, ಅಂತಹ ಸರ್ಕಾರ ಸಂದರ್ಭದಲ್ಲಿ ಸಾಂಸ್ಕೃತಿಕವಾದಂತಹ ಆತ್ಮಚೈತನ್ಯ ಬಹುಮುಖ್ಯವಾಗಿರುತ್ತದೆ. ಅಂದರೆ ನಮ್ಮ ಸಂಸ್ಕೃತಿಯ ಬಗ್ಗೆ ನಮಗೆ ಗೊತ್ತಿರಬೇಕಾದದ್ದು ಅತ್ಯಂತ ಮುಖ್ಯವಾಗಿರುತ್ತದೆ. ಇಲ್ಲಿ ಪ್ರಭುತ್ವ ಸಾಂಸ್ಕೃತಿಕ ಲೋಕಕ್ಕೆ ವಿನೀತವಾಗಿರಬೇಕು. ಪ್ರಭುತ್ವ ಅಂದರೆ ಸರ್ಕಾರಗಳು ನಮ್ಮ ಸಂಸ್ಕೃತಿಯ ಲೋಕಕ್ಕೆ, ನಮ್ಮ ಸಂಸ್ಕೃತಿಯ ಭಾವನೆಗಳಿಗೆ ವಿನೀತರಾಗಿರಬೇಕು. ವಿನೀತರಾಗಿರಬೇಕು ಅಂದರೆ ನಮ್ರತೆಯಿಂದ ನಡೆದುಕೊಳ್ಳಬೇಕು, ಗೌರವವನ್ನು ಕೊಡಬೇಕು. ಹಾಗೆಯೇ ಪ್ರತಿಯೊಬ್ಬ ಕನ್ನಡಿಗನಲ್ಲೂ ಕನ್ನಡ ಕಾವ್ಯ ಪರಂಪರೆಯ ಸಂಪನ್ನತೆ ಸೂಕ್ಷ್ಮವಾಗಿ ಅಡಕವಾಗಿರುತ್ತದೆ. ಇಲ್ಲಿ ನಮ್ಮ ನಾಡು ಕರ್ನಾಟಕ ಆದ ಕಾರಣ ಪ್ರತಿಯೊಬ್ಬ ಕನ್ನಡಿಗನಲ್ಲೂ ಕೂಡ ಕನ್ನಡ ಕಾವ್ಯ ಪರಂಪರೆಯ ಬಗ್ಗೆ, ಕನ್ನಡ ಕಾವ್ಯ ಪರಂಪರೆಯ ಸಂಪೂರ್ಣತೆಯ ಬಗ್ಗೆ ಸೂಕ್ಷ್ಮವಾಗಿ ಗೊತ್ತಿರುತ್ತದೆ, ಅಡಕವಾಗಿರುತ್ತದೆ. ಇನ್ನು ಆಳುವವರು ಅಹಮಿಕೆಯನ್ನು ಪ್ರತಿರೋಧಿಸುವ ಸಂಕಲ್ಪ ಎಲ್ಲರಲ್ಲೂ ಕೂಡ ಒಡಮೂಡಬೇಕು. ನಮ್ಮ ಸಾಂಸ್ಕೃತಿಕ ಪರಂಪರೆಗೆ ಧಕ್ಕೆಯುಂಟಾದಾಗ ಆಗ ಆಳುವವರ ಅಹಮಿಕೆಯನ್ನು ಪ್ರತಿನೋ ಪ್ರತಿರೋಧಿಸುವ ಸಂಕಲ್ಪ ಎಲ್ಲರಲ್ಲೂ ಕೂಡ ಇರಬೇಕು. ಅಂದರೆ ನಮ್ಮ ನಾಡು ನುಡಿ ಸಂಸ್ಕೃತಿಗೆ ಧಕ್ಕೆಯಾದಾಗ ನಾವು ಪ್ರತಿರೋಧಿಸುವಂತಹ ಸಂಕಲ್ಪವನ್ನು ಒಡಮೂಡಿಸಿಕೊಂಡಿರಬೇಕು, ಇಟ್ಟುಕೊಂಡಿರಬೇಕು. ಹಾಗೆಯೇ ಆಳುವವರು ಕೂಡ ತಮ್ಮ ಅಹಿಮಿಕೆಯನ್ನು ಮರೆತು ನಾಡಿನ ಸಂಸ್ಕೃತಿಗೆ, ನಾಡಿನ ನಾಡಿನ ಭವ್ಯತೆಗೆ ಧಕ್ಕೆಯನ್ನು ತರದೆ ನಡೆದುಕೊಳ್ಳುವಂತೆ ಇರಬೇಕು ಎಂಬುದಾಗಿದೆ ಪದ್ಯದ ಪೂರ್ವ ತಯಾರಿ. ಇನ್ನು ಪದ್ಯವನ್ನು ರಚನೆ ಮಾಡಿರುವಂತಹ ಕವಿ ಕುವೆಂಪುರವರ ಬಗ್ಗೆ ತಿಳಿದುಕೊಳ್ಳೋಣ. ಇವರ ಕಾಲ ಸಾವಿರದ ಒಂಬೈನೂರ ನಾಲ್ಕರಿಂದ ಸಾವಿರದ ಒಂಬೈನೂರ ತೊಂಬತ್ನಾಲ್ಕು. ಕುವೆಂಪು ಕಾವ್ಯನಾಮದಿಂದ ಪ್ರಸಿದ್ಧರಾದಂತಹ ಕುಪ್ಪಳ್ಳಿ ವೆಂಕಟಪ್ಪ ಪುಟ್ಟಪ್ಪ ಶಿವಮೊಗ್ಗ ಜಿಲ್ಲೆಯ ತೀರ್ಥಹಳ್ಳಿ ತಾಲೂಕಿನ ಕುಪ್ಪಳ್ಳಿಯವರು. ತೀರ್ಥಹಳ್ಳಿ ಹಾಗೂ ಮೈಸೂರಿನಲ್ಲಿ ಶಿಕ್ಷಣ ಪಡೆದ ಕುವೆಂಪು ಮೈಸೂರು ಮಹಾರಾಜ ಕಾಲೇಜಿನಲ್ಲಿ ಪ್ರಾಧ್ಯಾಪಕರಾಗಿ ಹಾಗೂ ಮೈಸೂರು ವಿಶ್ವವಿದ್ಯಾಲಯದ ಕುಲಪತಿಗಳಾಗಿ ಕರ್ತವ್ಯವನ್ನು ನಿರ್ವಹಿಸಿದ್ದಾರೆ. ಇನ್ನು ಅಖಂಡ ಕರ್ನಾಟಕ ಪದ್ಯಭಾಗದ ಪದ್ಯಭಾಗವನ್ನು ರಚನೆ ಮಾಡಿರುವಂತಹ ಕವಿ ಭಾರತದ ಶ್ರೇಷ್ಠ ಬರಹಗಾರರಲ್ಲಿ ಒಬ್ಬರಾದ ಇವರು ಭಾವಗೀತೆ, ಕತೆ, ಕಾದಂಬರಿ, ನಾಟಕ, ಮಹಾಕಾವ್ಯ, ಜೀವನ ಚರಿತ್ರೆ, ಆತ್ಮಚರಿತ್ರೆ, ವಿಮರ್ಶೆ, ಮಕ್ಕಳ ಸಾಹಿತ್ಯ, ವೈಚಾರಿಕ ಲೇಖನ ಹೀಗೆ ಎಲ್ಲ ಪ್ರಕಾರಗಳಲ್ಲೂ ಕೂಡ ಸಾಹಿತ್ಯವನ್ನು ಸೃಷ್ಟಿ ಮಾಡಿದ್ದಾರೆ. ಕೊಳಲು, ಪಾಂಚಜನ್ಯ, ಕನ್ನಡ ಡಿಂಡಿಮ, ಪ್ರೇಮ ಕಾಶ್ಮೀರ, ಕೋಗಿಲೆ ಮತ್ತು ಸೋವಿಯತ್ ರಷ್ಯಾ, ಪಕ್ಷಿಕಾಶಿ ಮುಂತಾದ ಕವನ ಸಂಕಲನಗಳು ಸಂಕಲನಗಳು, ಕಾನೂರು ಹೆಗ್ಗಡತಿ, ಮಳೆಗಳಲ್ಲಿ ಮದುಮಗಳು ಕಾದಂಬರಿಗಳನ್ನು, ನೆನಪಿನ ದೋಣಿಯಲ್ಲಿ ಆತ್ಮಕಥನವನ್ನು, ನಿರಂಕುಶ ಮತಿಗಳಾಗಿ ಮನು ಮನುಜ ಮತ ವಿಶ್ವಪಥ, ವಿಚಾರ ಕ್ರಾಂತಿಗೆ ಆಹ್ವಾನ ವೈಚಾರಿಕ ಕೃತಿಗಳನ್ನು, ಶೂದ್ರ ತಪಸ್ವಿ, ಸ್ಮಶಾನ ಕುರುಕ್ಷೇತ್ರಂ, ಬೆರಳ್ಗೆ ಕೊರಳ್ ಇನ್ನು ಮುಂತಾದ ನಾಟಕಗಳನ್ನು ಇವರು ರಚನೆ ಮಾಡಿದ್ದಾರೆ. ಶ್ರೀರಾಮಾಯಣ ದರ್ಶನ ಮಹಾಕಾವ್ಯಕ್ಕೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಹಾಗೂ ಜ್ಞಾನಪೀಠ ಪ್ರಶಸ್ತಿಗಳು ಕೂಡ ಲಭಿಸಿವೆ. ಧಾರವಾಡದಲ್ಲಿ ನಡೆದಂತಹ ಮೂವತ್ತೊಂಬತ್ತನೇ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರಾಗಿದ್ದರು. ಇವರಿಗೆ ಕೇಂದ್ರ ಸರ್ಕಾರ ಪದ್ಮಭೂಷಣ ಪ್ರಶಸ್ತಿ, ರಾಜ್ಯ ಸರ್ಕಾರ ರಾಷ್ಟ್ರಕವಿ ಹಾಗೂ ಕರ್ನಾಟಕ ರತ್ನ ಬಿರುದುಗಳನ್ನು ಕೂಡ ನೀಡಿ ಗೌರವಿಸಿದೆ. ರಾಷ್ಟ್ರದ ಬದುಕಿನಲ್ಲಿ ರಾಜಕೀಯ ಅಧಿಕಾರವೇ ಅಂತಿಮ ಅಲ್ಲ. ಪ್ರಭುತ್ವವು ನಾಡಿನ ಸಾಂಸ್ಕೃತಿಕ ಅಸ್ತಿತ್ವವನ್ನು ನಿರ್ಲಕ್ಷಿಸುತ್ತಿದೆ. ರಾಜಕೀಯ ಪ್ರಭುತ್ವವನ್ನು ನೈತಿಕ ಹದ ಅಧಪತನದತ್ತ ಸಾಗಿದಾಗ ಸಾಂಸ್ಕೃತಿಕ ಶಕ್ತಿಗಳೇ ನಾಡಿನ ಅಂತಃಪ್ರಜ್ಞೆಯ ದ್ಯೋತಕವಾಗಿ ಪ್ರತಿರೋಧಿಸುತ್ತಾ ಬಂದಿವೆ. ರಾಜ್ಯದ ಆತ್ಮಗೌರವವನ್ನು ಎತ್ತಿ ಹಿಡಿದಿವೆ. ಆಳುವವರು ಇಬ್ಬಂದಿ ಇಬ್ಬಂದಿತನದಿಂದಾಗಿ ಕರ್ನಾಟಕದ ಏಕತೆಗೆ ಧಕ್ಕೆ ಒದಗುತ್ತಿರುವ ಸಮಕಾಲೀನ ಸಂದರ್ಭದಲ್ಲಿ ಈ ಕವಿತೆ ಅತ್ಯಂತ ಪ್ರಸ್ತುತವಾಗಿದೆ. ನಾವು ಈಗ ಅಂದರೆ ಪ್ರಸ್ತುತ ನಡೆಯುತ್ತಿರುವಂತಹ ಹಲವಾರು ಘಟನೆಗಳನ್ನು ಕೂಡ ನಾವು ನೋಡಬಹುದು. ಹೇಗೆ ಕರ್ನಾಟಕದ ಒಂದು ಸಾಂಸ್ಕೃತಿಕ ಪರಂಪರೆಗೆ ಧಕ್ಕೆಯುಂಟಾದಾಗ ಪ್ರತಿರೋಧವನ್ನು ಒಡ್ಡುತ್ತಾರೆ ಎಂಬುದು. ಈಗ ಅದಕ್ಕೆ ಉದಾಹರಣೆ ಅಂದರೆ ಮರಾಠ ಪ್ರಾಧಿಕಾರವನ್ನು ಸ್ಥಾಪಿಸಬೇಕು ಕರ್ನಾಟಕದಲ್ಲಿ ಎನ್ನುವಂತಹ ವಿಚಾರಕ್ಕೆ ಸಂಬಂಧಪಟ್ಟಂತೆ ಹಲವಾರು ಚರ್ಚೆಗಳು ನಡೆಯುತ್ತಿವೆ. ಅದನ್ನು ಕೂಡ ನೀವು ಗಮನಿಸಬಹುದು. ಹೀಗೆ ನಾವು ನಮ್ಮ ನಾಡು ನುಡಿಯ ಬಗ್ಗೆ ಆತ್ಮಗೌರವವನ್ನು ಹೊಂದಿರಬೇಕು ಎಂಬುದೇ ಪದ್ಯದ ಆಶಯ. ಇನ್ನು ಪದ್ಯದಲ್ಲಿ ಬಂದಿರುವಂತಹ ಪದಗಳ ಅರ್ಥವನ್ನು ನೋಡೋಣ.
ಪದ ಪದಗಳು ಮೊದಲನೇ ಪದ ಋತಸಂಧಿ ಅಂದರೆ ಸತ್ಯದ ಒಸರು, ಸತ್ಯ ದ್ರವಿಸುವಿಕೆ. ಇನ್ನು ಅವಂಧ್ಯೆ ಎಂದರೆ ಬಂಜೆಯಲ್ಲದವಳು, ಕಿನಿಸು ಅಂದರೆ ರೇಗು, ಕೋಪಿಸು, ಜಲ್ವನೆ ಅಂದರೆ ಅಸ್ಪಷ್ಟವಾದಂತಹ ಮಾತು, ಅಸಂಬದ್ಧವಾದಂತಹ ಮಾತು ಎಂಬರ್ಥ. ರುಚಿಕರ ಅಂದರೆ ಕಾಂತಿ, ಸೊಮ್ಮು ಅಂದರೆ ಸೊಕ್ಕು, ಗರ್ವ ಎಂಬರ್ಥ. ಜೋಳವಾಳಿ ಅಂದರೆ ಅನ್ನದ ಋಣ, ಅನ್ನದ ಋಣವನ್ನು ತೀರಿಸುವವನು ಎಂದರ್ಥ. ತ್ರೋಟಕ ಅಂದರೆ ರೂಪಕ, ಪೇಟಕ ಅಂದರೆ ಸಮೂಹ, ದಿದಿತಿ ಅಂದರೆ ಒಳಹು, ಕಾಂತಿ ಅಂದರೆ ಕಿರಣ, ಒಳಹು, ದಿಮಿತಿ ಅಂದರೆ ಒಳಹು, ಕಾಂತಿ, ಕಿರಣ ಎಂಬ ಅರ್ಥವನ್ನು ನೀಡುತ್ತದೆ. ಬರಡು ಅಂದರೆ ಪೊಲ್ಲು, ಬಂಜರು. ಉರುಡು ಅಂದರೆ ಸ್ಪರ್ಧೆ, ಪೈಪೋಟಿ, ಮತ್ಸರ. ಪಣ ಅಂದರೆ ಸರ್ಪದ ಸರ್ಪದ ಹೆಡೆ ಎಂಬ ಅರ್ಥವನ್ನು ನೀಡುತ್ತದೆ. ಇನ್ನು ಬನ್ನಿ ಪದ್ಯವನ್ನು ಹಾಡುವುದರ ಮೂಲಕ ಪದ್ಯದ ಸಾರಾಂಶವನ್ನು ತಿಳಿಯೋಣ. ನಮ್ಮದು ಅಖಂಡವಾದಂತಹ ಕರ್ನಾಟಕ ನಾಡು, ಇದು ಕೇವಲ ರಾಜಕೀಯ ನಾಟಕ ಆಗಬಾರದು ಎಂಬುದಾಗಿ ಇಲ್ಲಿ ಕವಿಗಳು ಪ್ರಾರಂಭ ಮಾಡುತ್ತಾರೆ. ಅಖಂಡ ಕರ್ನಾಟಕ ಅಲ್ತೋ ನಮ್ಮ ಕೂಗಾಟದ ರಾಜಕೀಯ ನಾಟಕ, ಅರುಸುತಿಹನು ದೇವ ಗಾಂಧಿ, ಮಂತ್ರಿಸಿಹುದು ಋಷಿಯ ನಾಂದಿ, ತನಗೆ ತಾನೇ ನೃತ್ಯ ಸಂಧಿ, ಅವಂದ್ಯ ಕವಿಯ ಕಲ್ಪನಾ, ಓರ್ವನಾದಡೋನ್ವನಲ್ತು ಶಕ್ತಿ ಸರ್ವ ನಲ್ವನ, ಹಿಂದದೊಂದು ಹಿರಿಯ ಕನಸು, ಇಂದು ಕೋಟಿ ಕೋಟಿ ಮನಸ್ಸು, ಕೂಡಿ ಮೂಡಿ ನಿಂದ ನನಸು, ತಡುವುದೇನು ನಿನ್ನ ಕಿನಿಸು, ವಣರು ಮ ವನರುವಲ್ಲ ಜಲ್ವನೆ, ಭುವನ ವಂದ್ಯೆ ಕೇಳ್ ಅವಂದ್ಯೆ ಕವಿಯ ವಿಂದ್ಯ ಕಲ್ಪನೆ. ಇಲ್ಲಿ ಕವಿ ಕರ್ನಾಟಕವನ್ನು ಹೀಗೆ ಹೇಳುತ್ತಾರೆ, ಇದು ಕೇವಲ ರಾಜಕೀಯ ನಾಟಕ ಮಾತ್ರ ಅಲ್ಲ, ಪ್ರತಿಯೊಬ್ಬನ ಕನ್ನಡಿಗನ ಮಾತು ಕೂಡ ಆಗಿದೆ. ನಮ್ಮ ಮೇಲಿದೆ ಋಷಿ ಮುನಿಗಳ ಪರಂಪರೆ, ಋಷಿ ಮುನಿಗಳ ಆಶೀರ್ವಾದ ಪರಂಪರೆ ನಮ್ಮಲ್ಲಿ ಇದೆ. ನಮ್ಮ ನಾಡಿಗಿದೆ ಕನ್ ನಮ್ಮ ನಾಡಾಗಿದೆ ಕರ್ನಾಟಕ. ಕನ್ನಡತನವನ್ನು ನಾವು ಏಕತೆಯಿಂದ ಮೂಡಿ ಬಂದ ಮೂಡಿ ಬಂದಂತಹ ಕನ್ನಡ ನಾಡನ್ನ, ಕನ್ನಡಾಂಬೆಯನ್ನು ಇಲ್ಲಿ ಗೌರವಿಸಬೇಕು. ಅರುಸುತಿಹನು ದೇವ ಗಾಂಧಿ, ಮಂತ್ರಿಸುವುದು ಋಷಿಯ ನಾಂದಿ. ಋಷಿಗಳ ಆಶೀರ್ವಾದ ನಮಗೆ ಇದೆ, ಋಷಿಗಳ ಪರಂಪರೆ ನಮಗೆ ಇದೆ. ತನಗೆ ತಾನೇ ನೃತ್ಯ ಸಂಧಿ. ನೃತ್ಯ ಸಂಧಿ ಪದದ ಅರ್ಥವನ್ನು ನೋಡಿದ್ದೀವಿ ನಾವು. ಪದಗಳ ಅರ್ಥದಲ್ಲಿ ನೃತ್ಯ ಸಂಧಿ ಎಂದರೆ ಸತ್ಯದ ಒಸರು, ಸತ್ಯದ ಒಂದು ನಾಡು ಎಂಬುದಾಗಿ ನಾವಿಲ್ಲಿ ಅರ್ಥೈಸಬಹುದು. ಹಾಗೆಯೇ ಪದ್ಯದ ಮುಂದುವರೆದ ಸಾಲುಗಳು, ಮಂತ್ರಿಸುವುದು ಋಷಿಯ ಋಷಿಯ ನಾಂದಿ, ತನಗೆ ತಾನೇ ನೃತ್ಯ ಸಂಧಿ, ಅವಂದ್ಯ ಕವಿಯ ಕಲ್ಪನೆ. ಇಲ್ಲಿ ಭೂಮಂಡಲವೇ ಅಂದರೆ ಕನ್ನಡತನ ಏಕತೆಯಿಂದ ಮೂಡಿಬಂತಹ ಸ್ವರೂಪವಾಗಿದೆ. ಕನ್ನಡಾಂಬೆ ಬಂಜೆಯಲ್ಲ, ಭೂಮಂಡಲವೇ ಕೂಡ ಅವಳನ್ನು ಪೂಜೆ ಮಾಡ್ತಾ ಇದೆ. ನೂರು ಕೋಟಿ ಕನ್ನಡ ಮನಸ್ಸುಗಳ ದೊಡ್ಡ ಕನಸು, ಆಸೆ, ಆಕಾಂಕ್ಷೆ ಕನ್ನಡ ನಾಡಿಗೆ ಇದೆ.
ಇದು ತಡೆವುದೇನೋ ತನ್ನ ಕಿನಿಸ ಒಣರುವಲ್ಲಿ ಜಲ್ವನೆ, ಭುವನ ವಂದೇ ಕೇಳ್ ಅವಂದೇ ಕವಿಯ ವಿಂಧ್ಯ ಕಲ್ಪನೆ. ಇಲ್ಲಿ ಇದಕ್ಕೆ ಪರಂಪರೆ ಇದೆ. ಕನ್ನಡ ಸಾಂಸ್ಕೃತಿಕ ಪರಂಪರೆಗೆ ಇಂದು ಇತಿಹಾಸವೇ ಇದೆ. ಇಲ್ಲಿ ನೃಪತುಂಗನೇ ಚಕ್ರವರ್ತಿ, ಪಂಪನೆ ಮುಖ್ಯಮಂತ್ರಿ, ರನ್ನ ಜನ್ನ ನಾಗವರ್ಮ ರಾಘವಾಂಕ ಹರಿಹರ, ಹೀಗೆ ಹಲವಾರು ಕವಿವರ್ಯರು ಕನ್ನಡ ನಾಡಿನಲ್ಲಿ ಪರಂಪರೆಯನ್ನು ಶ್ರೀಮಂತಗೊಳಿಸಿದ್ದಾರೆ. ಮುಂದುವರಿಯುತ್ತಾ ಅಖಂಡ ಕರ್ನಾಟಕ ಅಳ್ತು ನಮ್ಮ ಬೂಟಾಟದ ರಾಜಕೀಯ ನಾಟಕ, ಇಂದು ಬಂದು ನಾಳೆ ಸಂದು ಹೋಹ ಸಚಿವ ಮಂಡಲ ರಚಿಸುವಂದೇ ಕೃತವಳ್ ಕೃತಕವಳ್ತು ಸಿರಿಗನ್ನಡ ಸರಸ್ವತಿಯ ವಜ್ರಕರ್ಣ ಕುಂಡಲ. ಇಲ್ಲಿ ಅಲ್ತು ನಮ್ಮ ಬೂಟಾಟದ ರಾಜಕೀಯ ನಾಟಕ, ಇಲ್ಲಿ ಬೂಟಾಟದ ರಾಜಕೀಯ ನಡೀತಾ ಇದೆ. ಇಂದು ಬಂದಂತಹ ಅನೇಕ ಸಚಿವ ಮಂಡಲ ಮಂಡಲಗಳನ್ನು ನಾವು ಕವಿ ಪರಂಪರೆಗೆ ಹೋಲಿಸುವುದರ ಮೂಲಕ ಇಲ್ಲಿ ರಚಿಸುವುದೊಂದೇ ಕೃತಕವಲ್ತು ಕೃತಕವಲ್ಲ ನಮ್ಮ ಕನ್ನಡ ನಾಡು, ಭಾಷೆ, ಸಾಹಿತ್ಯ, ಕಾವ್ಯ ಪರಂಪರೆ ಯಾವುದೂ ಸಹ ಕೃತಕ ಅಲ್ಲ. ಸಿರಿಗನ್ನಡ ಸರಸ್ವತಿಯ ವಜ್ರಕರ್ಣ ಕುಂಡಲ ಅದು ಎಂತಹದು ಅಂದರೆ ಸಿರಿಗನ್ನಡ ಸರಸ್ವತಿಯು ವಜ್ರದಂತಹ ಕರ್ಣಕುಂಡಲ, ಅದನ್ನು ಯಾವತ್ತಿಗೂ ನಾವು ನಾಶ ಮಾಡಲು ಸಾಧ್ಯವಿಲ್ಲ ಎಂಬುದಾಗಿ ಇಲ್ಲಿ ಹೇಳಲಾಗಿದೆ. ಮುಂದುವರಿಯುತ್ತಾ ಅಖಂಡ ಕರ್ನಾಟಕ ಅಲ್ತೋ ನಮ್ಮ ನಮ್ಮ ನಾಲ್ಕು ದಿನದ ರಾಜಕೀಯ ನಾಟಕ, ನೃಪತುಂಗನೇ ಚಕ್ರವರ್ತಿ, ಪಂಪನಲ್ಲಿ ಮುಖ್ಯಮಂತ್ರಿ, ರನ್ನ ಜನ್ನ ನಾಗವರ್ಯ ನಾಗವರ್ಮ ರಾಘವಾಂಕ ಹರಿಹರ ಬಸವೇಶ್ವರ ಶ ನಾರಣಪ್ಪ ಸರ್ವಜ್ಞ ಷಡಕ್ಷರ ಸರಸ್ವತಿಯ ರಚಿಸಿದಂದು ನಿತ್ಯ ಸಚಿವ ಮಂಡಲ ತನಗೆ ರುಚಿಕರ ಕುಂಡಲ. ಇಲ್ಲಿ ಅಖಂಡ ಕರ್ನಾಟಕಕ್ಕೆ ಇಲ್ಲಿ ಕವಿ ಹೇಳುವ ಪ್ರಕಾರ ಇಲ್ಲಿಯ ಒಂದು ಇತಿಹಾಸವೇ ಇದೆ. ಇಲ್ಲಿ ನೃಪತುಂಗನೇ ಚಕ್ರವರ್ತಿ, ಪಂಪ ಕವಿಯೇ ಮುಖ್ಯಮಂತ್ರಿ, ರನ್ನ ಜನ್ನ ನಾಗವರ್ಮ ರಾಘವಾಂಕ ಹರಿಹರ ಬಸವೇಶ್ವರ ನಾರಣಪ್ಪ ಸರ್ವಜ್ಞ ಷಡಕ್ಷರಿ ಮೊದಲಾದವರೆಲ್ಲ ಕೂಡ ಮಂತ್ರಿಮಂಡಲದ ಸದಸ್ಯರಾಗಿದ್ದಾರೆ. ಇದು ಸರಸ್ವತಿಯೇ ರಚಿಸಿದಂತಹ ಸಚಿವ ಮಂಡಲ. ಇದನ್ನು ಕವಿಯು ಸರಸ್ವತಿಯ ವಜ್ರ ಕರ್ಣಕುಂಡಲ ಎಂದು ಕರೆಯುತ್ತಾರೆ. ಅಖಂಡ ಕರ್ನಾಟಕ ರಚಿತವಾದದ್ದು ಕೇವಲ ಹೊಟ್ಟೆಪಾಡಿಗಾಗಿ ಅಲ್ಲ ಎಂಬುದನ್ನು ಮುಂದುವರಿಯುತ್ತಾ ಹೀಗೆ ಹೇಳುತ್ತಾರೆ. ಅಖಂಡ ಕರ್ನಾಟಕ ಅಲ್ತೋ ನಮ್ಮ ಕೀರ್ತಿ ಶನಿಯ ರಾಜಕೀಯ ನಾಟಕ, ಬರಿಯ ಹೊಟ್ಟೆ ಬಟ್ಟೆಗಲ್ತು ಪಕ್ಷಪಾತಿ ಕಲಹ ಕಲ್ಲು, ಅಮ್ಮು ಬಿಮ್ಮು ಸೊಮ್ಮಿಗಲ್ತು ಬಣ್ಣ ಚಿಟ್ಟೆ ಬಾಳಿಗಲ್ತು ಜೋಳವಾಳ ಕೂಳಿಗಲ್ತು ದರ್ಪ ಸರ್ಪ ಕಾರ್ಕೋಟಕ ಸ್ವಾರ್ಥ ಪಣ ಕ್ರೀಡೆಗಲ್ತು ರಾಜಕೀಯ ಪೇಟಕ ಅಖಂಡ ಕರ್ನಾಟಕ. ಇಲ್ಲಿ ಅಖಂಡ ಕರ್ನಾಟಕಕ್ಕೆ ಅದರದೇ ಆದಂತಹ ಇತಿಹಾಸ ಇದೆ, ಆತ್ಮ ಸಂಸ್ಕೃತಿಯನ್ನು ಹೊಂದಿದೆ. ಹೀಗೆ ಸಂಸ್ಕೃತಿಯನ್ನು ಮೆರೆಯುತ್ತಿರುವಂತಹ ಅದರ ಕಾಂತಿಯನ್ನು ಬೆಳಗಲು, ಭಗವಂತನ ಚರಣದ ಕಾಂತಿಯನ್ನು ಹೆಚ್ಚಿಸಲು ಇಲ್ಲಿ ನಾವು ಅಖಂಡ ಕರ್ನಾಟಕ ರಚಿತವಾದದ್ದು ಕೇವಲ ಹೊಟ್ಟೆಪಾಡಿಗಾಗಿ, ಜಾತಿ ಪಕ್ಷಗಳ ಕಲಹಕ್ಕಾಗಿ ಅಲ್ಲ. ನಮ್ಮಲ್ಲಿರ್ತಕ್ಕಂತಹ ಅಮ್ಮು ಬಿಮ್ಮು ಅಹಂಕಾರವನ್ನು ಬಣ್ಣದ ಚಿಟ್ಟೆಯಂತೆ ಬೆಡಗು ತೋರಲಿಕ್ಕೆ ಅಲ್ಲ, ಅಥವಾ ಹೊಟ್ಟೆಪಾಡಿಗಲ್ಲ, ಅಹಂಕಾರಕ್ಕಾಗಲ್ಲ, ಸ್ವಾರ್ಥಕ್ಕಾಗಿಯೂ ಅಲ್ಲ, ರಾಜಕೀಯಕ್ಕಾಗಿಯೂ ಅಲ್ಲ. ಇದು ಕಾರ್ಕೋಟಕ ವಿಷದಂತೆ ಇಲ್ಲಿ ಸ್ವಾರ್ಥಕ್ಕೆ ಬಲಿಯಾಗುವ ಒಂದು ಆಟ ಆಗಬಾರದು ಆಗಬಾರದು. ಮೇಲಾಟದ ವ್ಯವಸ್ಥೆ ಇರುತ್ತದೆ. ಇದರ ಬದಲಾಗಿ ಕರ್ನಾಟಕದ ಏಳಿಗೆಗೆ ಎಂದು ಹೇಳುತ್ತಾರೆ. ಇದು ರಾಜಕೀಯ ಒಂದು ಬಣ್ ಬೂಟಾಟಿಕೆಗೆ ಅಲ್ಲ. ಇದು ಇದು ನಮ್ಮ ನಮ್ಮ ಕೀರ್ತಿಯನ್ನು ರಾಜಕೀಯ ನಾಟಕ ಎಂದು ನಾವು ಬಗೆಯಬಾರದು, ಬ ಬಳಸಿಕೊಳ್ಳಬಾರದು, ರಾಜಕೀಯ ನಾಟಕಕ್ಕಾಗಿ ಬಳಸಿಕೊಳ್ಳಬಾರದು. ಇದು ಬರೀ ಹೊಟ್ಟೆಪಾಡಿಗಲ್ಲ ಅಥವಾ ಬಟ್ಟೆ ಬಟ್ಟೆಗಳನ್ನು ತೊಡುವುದಕ್ಕೆ ಅಲ್ಲ. ಇಲ್ಲಿ ಪಕ್ಷಪಾತ ಅಂದರೆ ಜಾತಿ ಕಲಹಕ್ಕೂ ಅಲ್ಲ. ನಮ್ಮಲ್ಲಿರತಕ್ಕಂತಹ ಅಮ್ಮು ಬಿಮ್ಮು ಸೊಮ್ಮುಗಳನ್ನೆಲ್ಲ, ಅಹಂಕಾರಗಳನ್ನೆಲ್ಲ ಬಣ್ಣ ಚಿಟ್ಟೆ ಬಾಳ್ ಬಾಳಿ ಬಾಳಿಗೆಲ್ತು. ಇಲ್ಲಿ ಬಣ್ಣದ ಚಿಟ್ಟೆಯಂತೆ ನಾವು ಬಾಳಲಿಕ್ಕೆ ಅಲ್ಲ. ಜೋಳವಾಲಿ ಕೂಲಿಗಳ್ತು ಹೊಟ್ಟೆಪಾಡಿಗಾಗಿ ನಾವು ಇಲ್ಲಿ ಕನ್ನಡ ನಾಡಿನಲ್ಲಿ ಸ್ವಾರ್ಥವನ್ನು ಮೆಣೆಯಬಾರದು. ಹಾಗೆಯೇ ಇಲ್ಲಿ ರಾಜಕೀಯ ಅಧಿಕಾರ ಎಂಬುದು ಕಾರ್ಕೋಟಕ ವಿಷದಂತೆ ಸ್ವಾರ್ಥದ ಮೇಲಾಟದ ವ್ಯವಸ್ಥೆ ಇರುತ್ತದೆ. ಇದರ ಬದಲಾಗಿ ಕರ್ನಾಟಕದ ಏಳಿಗೆಗಾಗಿ ಎಂದು ಕವಿ ಹೇಳುತ್ತಾರೆ. ಮುಂದುವರಿಯುತ್ತಾ, ಅಖಂಡ ಕರ್ನಾಟಕ ಸರಸ್ವತಿಯು ರಚಿಸಿದಳೊಂದು ರಾಜಕೀಯ ತ್ರೋಟಕ, ಮೆರೆಯಲಾತ್ಮ ಸಂಸ್ಕೃತಿ ಬೆಳಗ್ಗೆ ಜೀವ ದಿದಿತಿ, ಪರಮಾತ್ಮನ ಚರಣ ದೀಪ್ತಿ ಶರಣ ಹೃದಯಗಳಲ್ಲಿ ಹೊತ್ತಿ ಉಸಿರುಸಿರಿನ ಹಣತೆ ಒತ್ತಿ ಉಸಿಯ ಉಸಿ ಉರಿಯಲೆಂದು ತೆಣ್ಣಗೆ ಬಾಳ ಸುಡರ್ ಗುಡಿಯ ನೆತ್ತಿ. ಇಲ್ಲಿ ಅಖಂಡ ಕರ್ನಾಟಕಕ್ಕೆ ಅದರದೇ ಆದ ಇತಿಹಾಸ ಇದೆ ಎಂದು ಹೇಳುತ್ತಾ, ಆತ್ಮ ಸಂಸ್ಕೃತಿಯನ್ನು ಮೆರೆಯಲು, ಅದರ ಕಾಂತಿಯನ್ನು ಬೆಳಗಲು, ಭಗವಂತನ ಚರಣದ ಕಾಂತಿಯನ್ನು ಹೆಚ್ಚಿಸಲು ಶರಣರು ತಮ್ಮ ಉಸಿರಿನಲ್ಲಿ ಹತ್ತಿಸಿದಂತಹ ಹಣತೆ ಕನ್ನಡಿಗನ ಎದೆಯಲ್ಲಿ ಬೆಳಗಬೇಕು. ಅಂದರೆ ಕನ್ನಡಿಗನ ಬಾಳೆಂಬ ಹಣತೆ ಆರದಂತೆ ಸದಾ ಬೆಳಗಲಿ, ಅದು ಭಗವಂತನ ಕಣ್ಣಿಗೂ ಬೀಳುವಂತಾಗಬೇಕು. ಕೆಲವೊಮ್ಮೆ ಅಧಿಕಾರದ ಮಧ್ಯದಲ್ಲಿ ಇರುವವರಿಗೆ ದೃಷ್ಟಿಹೀನತೆ ಕಾಡುತ್ತದೆ. ಅಂದರೆ ನಾಡಿನ ಸಂಸ್ಕೃತಿಯ ಬಗ್ಗೆ ಅವರು ಅಭಿಮಾನವನ್ನು ಬೆಳೆಸಿಕೊಂಡಿರುವುದಿಲ್ಲ. ಆದ ಕಾರಣ ಅವರಿಗೆ ದೃಷ್ಟಿಹೀನತೆ ಕಾಡುತ್ತದೆ. ಇದು ಹುಟ್ಟಿನಿಂದ ಬಂದಿದೆಯೋ ಅಥವಾ ಬುದ್ಧಿಶೀ ಬುದ್ಧಿ ಶೂನ್ಯವಾಗಿದೆಯೋ, ಅವರಿಗೆ ಹುಟ್ಟಿ ಹುಟ್ಟಿದಾಗಿನಿಂದಲೇ ಬಂದಿದೆಯೋ ಅಥವಾ ಅವರ ಬುದ್ಧಿಯ ಬುದ್ಧಿ ಶೂನ್ಯತೆಯಿಂದ ಬಂದಿದೆಯೋ ಅಥವಾ ಬೇರೇನಾದರೂ ಸಂಚು ಇರಬಹುದು ಏನೋ ಎಂದು ಇಲ್ಲಿ ಕವಿ ಮುಂದುವರಿಯುತ್ತಾ ಹೇಳುತ್ತಾರೆ.
ತನ್ನ ಮುಡಿಯ ಬಾನಿಗೆತ್ತಿ ಸೊಗಸಲೆಂದು ರಸ ರಸಸ್ಫೂರ್ತಿ ಭಗವಂತನ ಕಣ್ಣಿಗೆ ಹಾಡುತಿಹೆನು ಕಂಡ ನಾನು ದಿಟ್ಟಿಗೇಡೋ ಹುಟ್ಟು ಕುರುಡೋ ಬುದ್ಧಿ ಬರುಡೋ ಬೇರೆ ಹುರುಡೋ ಮೆಲ್ಲಗಣ್ಣ ಕಾಣೆ ನೀನು ಹೇಳು ತಪ್ಪು ನಿನ್ನದೇನು ಕರ್ನಾಟಕ ಎಂಬುದೇನು. ಇಲ್ಲಿ ಕವಿ ಹೇಳುತ್ತಾರೆ, ಅಖಂಡ ಕರ್ನಾಟಕದ ಕಾಂತಿಯನ್ನು ನಾವು ಎಲ್ಲೆಡೆ ಬೆಳಗಬೇಕಾಗಿದೆ. ಇದಕ್ಕೆ ಭವ್ಯವಾದಂತಹ ಇತಿಹಾಸ ಇದೆ, ಆತ್ಮ ಸಂಸ್ಕೃತಿಯನ್ನು ಹೊಂದಿದೆ. ಅದರ ಕಾಂತಿಯನ್ನು ಮೆರೆಯಲು ಬೆಳಗಲು ಭಗವಂತನ ಕರುಣೆ ಕೂಡ ಆಶೀರ್ವಾದ ಕೂಡ ಇದೆ. ಅದರ ಕಾಂತಿಯನ್ನು ಹೆಚ್ಚಿಸಲು ಶರಣರು ತಮ್ಮ ಉಸಿರಿನಲ್ಲಿ ಉಸಿರಿನ ಬತ್ತಿಯನ್ನು ಹೊತ್ತಿಸಿ ಕನ್ನಡಿಗರ ಎದೆಯಲ್ಲಿ ಬೆಳಗಿದ್ದಾರೆ. ಅಂದರೆ ಕನ್ನಡಿಗನ ಬಾಳೆಂಬ ಹಣತೆ ಆರದಂತೆ ಸದಾ ಬೆಳಗಲಿ ಎಂಬುದು ಭಗವಂತನ, ಇದು ಭಗವಂತನ ಕಣ್ಣಿಗೂ ಬೀಳುವಂತಾಗಲಿ. ಕೆಲವೊಮ್ಮೆ ಅಧಿಕಾರದ ಮದದಲ್ಲಿ ಇರುವವರಿಗೆ ದೃಷ್ಟಿಹೀನತೆ ಕಾಡುತ್ತದೆ. ಅದು ಹುಟ್ಟಿನಿಂದ ಬಂದಿರುತ್ತದೆಯೋ ಅಥವಾ ಬುದ್ಧಿ ಶೂನ್ಯದಿಂದ ಬಂದಿರುತ್ತದೆಯೋ ಅಥವಾ ಬೇರೆ ಏನಾದರೂ ಸಂಚು ಇರಬಹುದು. ನೋಟ ಬೇರೆ ಮಾತು ಬೇರೆ ಎಂಬ ಮೆಲ್ಲುಗಣ್ಣು ಇದೆಯೋ ತಿಳಿಯದು. ಆದರೆ ಕನ್ನಡತನವನ್ನು ಮಾತ್ರ ನಿರ್ಲಕ್ಷಿಸುತ್ತಿದ್ದಾರೆ, ಇದು ಸರಿಯಲ್ಲ ಎಂಬುದಾಗಿ ಇಲ್ಲಿ ಕವಿ ಹೇಳುತ್ತಾರೆ. ಮುಂದುವರಿಯುತ್ತಾ, ಹೆಸರೇ ಬರಿಯ ಮಣ್ಣಿಗೆ ಮಂತ್ರ ಕಣ, ಶಕ್ತಿ ಕಣ, ತಾಯಿ ಕಣ, ದೇವಿ ಕಣ, ಬೆಂಕಿ ಕಣ, ಸಿಡಿಲು ಕಣ, ಕಾವ ಕೊಲುವ ಬಲವ ಒಲ ಒಲವ ಬಲವ ಪಡೆದ ಛಲದ ಚಂಡಿ ಕಣ, ಋಷಿಯ ಕಾಣ್ಬ ಕಣ್ಣಿಗೆ. ಸೊಗಸಾದ ಸಾಲುಗಳನ್ನು ರಚನೆ ಮಾಡಿದ್ದಾರೆ. ಇಲ್ಲಿ ನೋಡಿ, ಈ ಒಂದು ಕುರುಡುತನ ಅವರಿಗೆ ಯಾವ ರೀತಿ ಬಂದಿದೆ ಗೊತ್ತಿಲ್ಲ. ಅವರು ಕನ್ನಡವನ್ನು ನಿರ್ಲಕ್ಷಿಸುತ್ತಿದ್ದಾರೆ, ಇದು ಸರಿಯಲ್ಲ. ನಾಡು ನುಡಿಯ ರಕ್ಷಣೆಗಾಗಿ ಅಧಿಕಾರ ಪಡೆದು ಅದನ್ನು ಸ್ವಾರ್ಥಕ್ಕಾಗಿ ಬಳಸಿಕೊಳ್ಳುವುದು ಸರಿಯಲ್ಲ. ಇದನ್ನು ನಾವು ಒಪ್ಪುವುದೂ ಇಲ್ಲ. ಕರ್ನಾಟಕ ಎಂಬುದು ಬರೀ ಒಂದು ಭೂಪ್ರದೇಶ ಅಲ್ಲ, ಅದು ಒಂದು ಮಣ್ಣಿನ ಹೆಸರಲ್ಲ. ಕನ್ನಡಿಗರ ಪಾಲಿಗೆ ಅದು ಒಂದು ಮಂತ್ರಶಕ್ತಿ. ದೇವಿ, ಬೆಂಕಿ, ಸಿಡಿಲು ಎಲ್ಲವೂ ಅದರಲ್ಲಿ ಅಡಗಿದೆ. ಒಲಿದವರಿಗೆ ದೇವಿಯು, ಕೆಣಕಿದವರಿಗೆ ಕಾಳಿಯೂ ಕೂಡ ಆಗುತ್ತಾಳೆ. ಇದನ್ನು ಅರಿಯುವ ಕಣ್ಣು ನಮ್ಮದ ನಮ್ಮ ನಮ್ಮಲ್ಲಿ ಇರಬೇಕು. ಕನ್ನಡ ವಿರೋಧಿಗಳಿಗೆ ಆಸ್ಫೋಟಕವಾಗುವುದು ಇದು ಸಂ ಸರಸ್ವತಿಯೇ ರಚಿಸಿದ ಅಖಂಡ ಕರ್ನಾಟಕ ಎಂದು ಕವಿ ಇಲ್ಲಿ ಹೇಳುತ್ತಾರೆ. ಅಂದರೆ ಇದು ಬರೀ ಹೆಸರಲ್ಲ, ಇದೊಂದು ಮಂತ್ರಶಕ್ತಿ. ತಾಯಿ ಕಣ, ದೇವಿ ಕಣ. ಒಲಿದವರಿಗೆ ದೇವಿ ಆದರೆ ಕೋಪಿಸಿಕೊಂಡಾಗ ಕಾಳಿಯೂ ಆಗುತ್ತಾಳೆ. ಇದೊಂದು ಬೆಂಕಿ ಕಣ, ಸಿಡಿಲು ಕಣ. ಬೆಂಕಿ ಅಂದರೆ ಕರ್ನಾಟಕವನ್ನು ಅದರ ಭವ್ಯತೆಯನ್ನು ನಾಶ ಮಾಡಲು ಬಂದಾಗ ಅದು ನಾಶ ಮಾಡುತ್ತದೆ ಕಾಳಿಯ ರೂಪದಲ್ಲಿ. ಸಿಡಿಲು ಕಣ, ಅದು ಒಂದು ಸಿಡಿಲು ಅಂತಹ ಶಬ್ದವನ್ನು ಹೊಂದಿದೆ. ಕಾವ ಕೊಲುವ ಒಲವ ಬಲವ ಪಡೆದ ಛಲದ ಚೆಂಡಿ ಕಣ.
ಹಾಗೆಯೇ ಇಲ್ಲಿ ಕಾಪಾಡುತ್ತಿದ್ದಾಳೆ ಚಂಡಿಯಾಗಿಯೂ ದೇವಿಯಾಗಿ ರಕ್ಷಣೆಯನ್ನು ಕೂಡ ಮಾಡುತ್ತಿದ್ದಾಳೆ. ಋಷಿಯ ಕಾಣುವ ಕಣ್ಣಿಗೆ ಅದನ್ನು ಋಷಿಗಳು ಕಂಡುಕೊಂಡಿದ್ದಾರೆ. ವಿರೋಧಿಗ ಸ್ಫೋಟಕ ಕಂಡ ಗ ಕವಿ ಗಗ ಕವಿಗ ಅಖಂಡ ದೇವಿ ಕರ್ನಾಟ ಕಣ ಕರ್ನಾಟಕ ಸರಸ್ವತಿಯೇ ರಚಿಸಿದೊಂದು ರಾಜಕೀಯ ತ್ರೋಟಕ. ವಿರೋಧಿಗ ಸ್ಫೋಟಕ ಅಖಂಡ ಕರ್ನಾಟಕ ಅಲ್ತೋ ನಾವು ನರ್ತಿಪೊಂದು ರಾಜಕೀಯ ನಾಟಕ. ಅಖಂಡ ಕರ್ನಾಟಕ ಅಖಂಡ ಕರ್ನಾಟಕ ಜೈ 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 ಅಖಂಡ ಕರ್ನಾಟಕ. ಇಲ್ಲಿ ಕವಿ ಹೇಳುತ್ತಾರೆ, ಸ್ವಾರ್ಥಕ್ಕೆ ನಾವು ನಮ್ಮ ನಾಡನ್ನು ಬಳಸಿಕೊಳ್ಳಬಾರದು, ಅದು ಒಪ್ಪುವುದೂ ಇಲ್ಲ. ಕರ್ನಾಟಕ ಎಂಬುದು ಒಂದು ಭೂಪ್ರದೇಶ ಅಲ್ಲ, ಅದು ಮಣ್ಣಿನ ಹೆಸರಲ್ಲ, ಅದು ಕನ್ನಡ ಪಾ ಕನ್ನಡಿಗರ ಪಾಲಿಗೆ ಅತ್ಯಂತ ಪವಿತ್ರವಾದಂತಹ ವೇದ ಮಂತ್ರ. ಇಲ್ಲಿ ಶಕ್ತಿ ಇದೆ, ದೇವಿಯ ಬೆಂಕಿ ಸಿಡಿಲು ಎಲ್ಲವೂ ಕೂಡ ಅಡಗಿದೆ. ಒಲಿದವರಿಗೆ ದೇವಿಯಾದರೆ ಕೆಣಕಿದವರಿಗೆ ಕಾಳಿ ಆಗುತ್ತಾಳೆ. ಇದನ್ನು ಅರಿಯುವ ಕಣ್ಣು ನಮ್ಮದಾಗಬೇಕು. ಕನ್ನಡ ವಿರೋಧಿಗಳಿಗೆ ಆಸ್ಫೋಟವಾಗುವುದು ಇದು ಸರಸ್ವತಿಯು ರಚಿಸಿದಂತಹ ಅಖಂಡ ಕರ್ನಾಟಕ ಎಂದು ಹೇಳುತ್ತಾಳೆ. ಇಲ್ಲಿ ಕರ್ನಾಟಕವನ್ನು ವಿರೋಧಿಸಿದವರಿಗೆ ಅಥವಾ ಕನ್ನಡವನ್ನು ಕನ್ನಡವನ್ನು ಹೀಳಿಗೊಳೆಯುವಂತಹವರಿಗೆ ಅದು ಸ್ಫೋಟಕವಾಗಿ ಸಿಡಿಯುತ್ತದೆ. ಇಲ್ಲಿ ಸರಸ್ವತಿಯೇ ರಚಿಸಿದಂತಹ ರಾಜಕೀಯ ತ್ರೋಟಕ, ಸರಸ್ವತಿಯೇ ರಚಿಸಿದ ಭವ್ಯ ಪರಂಪರೆಯನ್ನು ಹೊಂದಿರುವಂತಹ, ಭವ್ಯ ಇತಿಹಾಸವನ್ನು ಹೊಂದಿರುವಂತಹ, ಭವ್ಯ ಪರಂಪರೆಯನ್ನು ಹೊಂದಿರುವಂತಹ, ಭವ್ಯ ಸಾಹಿತ್ಯವನ್ನು ಹೊಂದಿರುವಂತಹ ಸರಸ್ವತಿ ರಚಿಸಿರುವಂತಹ ಒಂದು ತ್ರೋಟಕ, ವಿರೋಧಾಗ ಸ್ಫೋಟಕ ಅಖಂಡ ಕರ್ನಾಟಕ. ಅಲ್ತೋ ನಾವು ನರ್ತಿ ನರ್ತಿಪೊಂದು ರಾಜಕೀಯ ನಾಟಕ ಅಖಂಡ ಕರ್ನಾಟಕ ಎಂದು ಕುವೆಂಪುರವರು ಪದ್ಯವನ್ನು ರಚನೆ ಮಾಡುತ್ತಾರೆ. ಇನ್ನು ಪದ್ಯದಲ್ಲಿ ಬಂದಿರುವಂತಹ ಪದಗಳ ಒಂದು ವಾಕ್ಯದ ಪ್ರಶ್ನೆಗಳನ್ನು ನೋಡೋಣ. ನಿಮ್ಮ ಪರೀಕ್ಷಾ ದೃಷ್ಟಿಯಿಂದ ಪ್ರಶ್ನೆಗಳನ್ನು ಯಾವ ರೀತಿ ಕೇಳುತ್ತಾರೆ? ಅಖಂಡ ಕರ್ನಾಟಕವನ್ನು ಅರಸುತ್ತಿರುವವರು ಯಾರು? ಪ್ರಶ್ನೆ ಒಂದು, ಅಖಂಡ ಕರ್ನಾಟಕವನ್ನು ಅರಸುತ್ತಿರುವವರು ದೇವಗಾಂಧಿ. ಪ್ರಶ್ನೆ ಎರಡು, ಇಂದು ಬಂದು ನಾಳೆ ಹೋಗುವುದು ಯಾವುದು? ಉತ್ತರ, ಸಚಿವ ಮಂಡಲಕ್ಕೆ ಅಧಿಕಾರ ಬಂದು ಇಂದು ಬಂದು ನಾಳೆ ಹೋಗುತ್ತದೆ. ಸಿರಿಗನ್ನಡವನ್ನು ಯಾವುದಕ್ಕೆ ಹೋಲಿಸಲಾಗಿದೆ? ಸಿರಿಗನ್ನಡವನ್ನು ಯಾವುದಕ್ಕೆ ಹೋಲಿಸಲಾಗಿದೆ ಅಂದರೆ ಸಿರಿಗನ್ನಡವನ್ನು ಸರಸ್ವತಿಯ ವಜ್ರದ ಕರ್ಣಕುಂಡಲಕ್ಕೆ ಹೋಲಿಸಲಾಗಿದೆ. ಇನ್ನು ನಾಲ್ಕನೇ ಪ್ರಶ್ನೆ, ಅಖಂಡ ಕರ್ನಾಟಕದ ಚಕ್ರವರ್ತಿ ಯಾರು ಎಂದರೆ ಅಖಂಡ ಕರ್ನಾಟಕದ ಚಕ್ರವರ್ತಿ ನೃಪತುಂಗ. ನಂತರ ಅಖಂಡ ಕರ್ನಾಟಕದ ಮುಖ್ಯಮಂತ್ರಿ ಯಾರು? ಪಂಪ. ಇನ್ನು ಸರಸ್ವತಿಯ ಸರಸ್ವತಿಯು ಯಾವ ಸಂಸ್ಕೃತಿಯನ್ನು ಮೆರೆಯಲು ಕರ್ನಾಟಕವನ್ನು ರಚಿಸಿದ್ದಾಳೆ ಅಂದರೆ ಆತ್ಮ ಸಂಸ್ಕೃತಿಯನ್ನು ಮೆರೆಯಲು ಸರಸ್ವತಿಯೇ ಕರ್ನಾಟಕವನ್ನು ರಚಿಸಿದ್ದಾಳೆ. ಕರ್ನಾಟಕವು ಯಾರ ಹೃದಯಗಳಲ್ಲಿ ಹೊತ್ತಿರುವ ದೀಪವಾಗಿದೆ ಎಂದರೆ ಕರ್ನಾಟಕವು ಶರಣರ ಹೃದಯಗಳಲ್ಲಿ ಹೊತ್ತಿರುವಂತಹ ದೀಪವಾಗಿದೆ.
ಇನ್ನು ಛಲದ ಚಂಡಿ ಯಾರು ಅಂದರೆ ಕರ್ನಾಟಕ ಕನ್ನಡ ದೇವಿ. ಇದಾಗಿದೆ ಒಂದು ವಾಕ್ಯದ ಪ್ರಶ್ನೆಗಳು. ಮುಂದಿನ ವಿಡಿಯೋಗಳಲ್ಲಿ ನಾವು ಎರಡು ಮೂರು ವಾಕ್ಯದ ಪ್ರಶ್ನೆಗಳ ಬಗ್ಗೆಯೂ ತಿಳಿದುಕೊಳ್ಳೋಣ. ಇದಾಗಿದೆ ಪದ್ಯವನ್ನು ಓದುವುದರ ಮೂಲಕ ಪದ್ಯದ ಸಾರಾಂಶ. ಪದ್ಯವನ್ನು ಮತ್ತೊಮ್ಮೆ ಓದೋಣ, ಗಮನಿಸಿ. ಅಖಂಡ ಕರ್ನಾಟಕ ಅಲ್ತೋ ನಮ್ಮ ಕೂಗಾಟದ ರಾಜಕೀಯ ನಾಟಕ. ಅರಸುತಿಹನು ದೇವಗಾಂಧಿ ಮಂತ್ರಿಸಿಹುದು ಋಷಿಯ ನಾಂದಿ, ತನಗೆ ತಾನೇ ಋತಸಂಧಿ ಅವಂದ್ಯ ಕವಿಯ ಕಲ್ಪನ. ಓರ್ವನಾದಡೋ ನೋರ್ವನಲ್ತು ಶಕ್ತಿ ಸರ್ವನಲ್ಪನ, ಹಿಂದದೊಂದು ಹಿರಿಯ ಕನಸು ಇಂದು ಕೋಟಿ ಕೋಟಿ ಮನಸ್ಸು ಕೂಡಿ ಮೂಡಿನಿಂದ ನನಸು. ತಡುವುದೇನೋ ನಿನ್ನ ಕಿನಿಸು ಒಣರುವಲ್ಲ ಜಲ್ವನ, ಭುವನ ವಂದ್ಯ ಕೇಳು ಅವಂದ್ಯ ಕವಿಯ ವಿಂದ್ಯ ಕಲ್ಪನೆ. ಅಖಂಡ ಕರ್ನಾಟಕ ಅಲ್ತು ನಮ್ಮ ಬೂಟಾಟದ ರಾಜಕೀಯ ನಾಟಕ. ಇಂದು ಬಂದು ನಾಳೆ ನಾಳೆ ಸಂದು ಹೋಹ ಸಚಿವ ಮಂಡಲ ರಚಿಸುವುದೊಂದು ಕೃತಕವಳ್ತು ಸಿರಿಗನ್ನಡ ಸರಸ್ವತಿಯ ವಜ್ರಕರ್ಣ ಕುಂಡಲ. ಅಖಂಡ ಕರ್ನಾಟಕ ಅಲ್ತೋ ನಮ್ಮ ನಾಲ್ಕು ದಿನದ ರಾಜಕೀಯ ನಾಟಕ. ನೃಪತುಂಗನೇ ಚಕ್ರವರ್ತಿ ಪಂಪನಲ್ಲಿ ಮುಖ್ಯಮಂತ್ರಿ ರನ್ನ ಜನ್ನ ನಾಗವರ್ಮ ರಾಘವಾಂಕ ಹರಿಹರ ಬಸವೇಶ್ವರ ನಾರಾಯಣಪ್ಪ ಸರ್ವಜ್ಞ ಷಡಕ್ಷರ ಸರಸ್ವತಿಯೇ ರಚಿಸಿದೊಂದು ನಿತ್ಯ ಸಚಿವ ಮಂಡಲ ತನಗೆ ರುಚಿಕರ ಕುಂಡಲ. ಅಖಂಡ ಕರ್ನಾಟಕ ಅಲ್ತೋ ನಮ್ಮ ಕೀರ್ತಿ ಶನಿಯ ರಾಜಕೀಯ ನಾಟಕ. ಬರಿಯ ಹೊಟ್ಟೆ ಬಟ್ಟೆಗಲ್ಲೋ ಪಕ್ಷ ಜಾತಿ ಕಲಹ ಕಲ್ತೋ ಹಮ್ಮು ಬಿಮ್ಮು ಸೊಮ್ಮಿಗಲ್ತೋ ಬಣ್ಣ ಚಿಟ್ಟೆ ಬಾಳಿಗಲ್ತೋ ಜೋಳವಾಳಿ ಕೂಳಿಗಲ್ತೋ ದರ್ಪ ಸರ್ಪ ಕಾರ್ಕೋಟಕ ಸ್ವಾರ್ಥಪಣ ಕ್ರೀಡೆಗಲ್ತೋ ರಾಜಕೀಯ ಪೇಟಕೋ ಅಖಂಡ ಕರ್ನಾಟಕ. ಅಖಂಡ ಕರ್ನಾಟಕ ಸರಸ್ವತಿಯೇ ರಚಿಸಿದೊಂದು ರಾಜಕೀಯ ತ್ರೋಟಕ. ಮೆರೆಯಲಾತ್ಮ ಸಂಸ್ಕೃತಿ ಬೆಳಗ ಜೀವ ದೀದತಿ ಬೆಳಗ್ಗೆ ಜೀವ ದೀದತಿ ಪರಮಾತ್ಮನ ಚರಣ ದೀಪ್ತಿ ಶರಣ ಹೃದಯಗಳಲ್ಲಿ ಒತ್ತಿ ಉಸಿರು ಉಸಿರಿನ ಅಣತೆ ಬತ್ತಿ ಉಸಿರೇ ಉರಿಯಲೆಂದು ತಣ್ಣಗೆ ಬಾಳ ಸೊಡರ್ ಗುಡಿಯ ನೆತ್ತಿ ತನ್ನ ಮುಡಿಯ ಬಾನಿಗೆತ್ತಿ ಸೊಗಸಲೆಂದು ರಸ ರಸಸ್ಫೂರ್ತಿ ಭಗವಂತನ ಕಣ್ಣಿಗೆ. ಆಡುತಿಹೆನು ಕಂಡು ನಾನು ಆಡುತಿಹೆನು ಕಂಡ ನಾನು ದಿಟ್ಟಿಗೇಟು ಹುಟ್ಟು ಕುರುಡೋ ಬುದ್ಧಿ ಬರುಡೋ ಬೇರೆ ಹೊರಡೋ ಮೆಲ್ಲಗಣ್ಣ ಕಾಣೆ ನೀನು ಹೇಳು ತಪ್ಪು ನನ್ನದೇನು ಕರ್ನಾಟಕ ಎಂಬುದೇನು. ಹೆಸರೇ ಬರಿಯ ಮಣ್ಣಿಗೆ ಮಂತ್ರಕಣ ಶಕ್ತಿ ಕಣ ತಾಯಿ ಕಣ ದೇವಿ ಕಣ ಬೆಂಕಿ ಕಣ ಸಿಡಿಲು ಕಣ ಕಾವ ಕೊಲುವ ಒಲುವ ಬಲವ ಪಡೆದ ಛಲದ ಚಂಡಿ ಕಣ ಋಷಿಯ ಕಾಣ್ಬ ಕಣ್ಣಿಗೆ. ವಿರೋಧಿಗ ಸ್ಫೋಟಕ ಕಂಡ ಕವಿಗ ಅಖಂಡ ದೇವಿ ಕಣ ಕರ್ನಾಟಕ ಸರಸ್ವತಿಯೇ ರಚಿಸಿದೊಂದು ರಾಜಕೀಯ ತ್ರೋಟಕ್ಕೆ ತ್ರೋಟಕ ವಿರೋಧಿಗ ಸ್ಫೋಟಕ ಅಖಂಡ ಕರ್ನಾಟಕ. ಅಲ್ತೋ ನಾವು ನರ್ತಿ ನರ್ತಿಪೊಂದು ರಾಜಕೀಯ ನಾಟಕ ಅಖಂಡ ಕರ್ನಾಟಕ ಅಖಂಡ ಕರ್ನಾಟಕ ಜೈ ಜೈ ಅಖಂಡ ಕರ್ನಾಟಕ. ಇದಾಗಿದೆ ಪದ್ಯ.
ವಿಡಿಯೋ ಇಷ್ಟವಾದರೆ ತಪ್ಪದೆ ಲೈಕ್ ಮಾಡಿ, ನಿಮ್ಮ ಗೆಳೆಯರ ಜೊತೆ ಶೇರ್ ಮಾಡಿ. ಮತ್ತೆ ಭೇಟಿಯಾಗೋಣ ಮುಂದಿನ ವಿಡಿಯೋದಲ್ಲಿ. ಧನ್ಯವಾದಗಳು.